ನಾವು ತೋರಿಸುತ್ತಿರುವ ದೃಶ್ಯ ಯಾವುದೋ ಕೆರೆನೋ ಅಥವಾ ಕುಂಟೆನೋ ಇರಬಹುದು ಅಂದುಕೊಂಡ್ರೆ ಆ ನಿಮ್ಮ ಊಹೆ ತಪ್ಪು. ನೀವು ಅಂದುಕೊಂಡಂತೆ ಈ ದೃಶ್ಯಗಳು ಕೆರೆಯದ್ದು ಅಲ್ಲ, ಕುಂಟೆಯದ್ದು ಅಲ್ಲ, ಗೌರಿಬಿದನೂರಿನ ಅಲಿಪುರ ಹಾಗೂ ಹೊಸೂರಿನ ರಸ್ತೆ. ಹೌದು, ಗೌರಿಬಿದನೂರು ತಾಲೂಕಿನ ಅಲಿಪುರದಿಂದ ಕಾಮಗಾನಹಳ್ಳಿ ಗೆದರಿ ಮೂಲಕ ಹೊಸೂರಿಗೆ ಸಂಪರ್ಕ ಕೊಡುವ ರಸ್ತೆ. ಸುಮಾರು 10 ಕಿಲೋಮೀಟರ್ ಅಂದಾಜಿನ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ಸ್ಥಳೀಯ ಸಾರ್ವಜನಿಕರಿಗೆ ಅಕ್ಷರಶಃ ನರಕದಂತಾಗಿದೆ.
ತಿಂಗಳು ಅಂತಾರೆ, 6 ತಿಂಗಳು ಅಂತಾರೆ. ಒಬ್ರು ಒಂದು 4 ತಿಂಗಳು ಎಲೆಕ್ಷನ್ ಆಗೋಲ್ಲ ಅಂದರು. ಎಲೆಕ್ಷನ್ ಆಯಿತು, ವೋಟಿಂಗ್ ಆಯಿತು, ಎಲ್ಲ ಆಯಿತು, ವರ್ಷ ಆಗೋಯ್ತು.
ರೀಟರ್ನ್ ಕೂಗಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ.
ಅಯ್ಯೋ, ಕೂಗಿದ್ರು ಅಂತ ಹೇಳಿದ್ರು ಅವರು. ಅವರೇ ಕಿತ್ತಾಕೆಲ್ಲ ಹೋದ್ರು. ಈ ರೋಡೆಲ್ಲ ಕಿತ್ತಾಕ್ಬಿಟ್ಟು ಹೋದ್ರೆ ತಿರುಗಿಲ್ಲ, ಬಂದೇ ಇಲ್ಲ. ಹಾಂ.
ರಸ್ತೆಯಲ್ಲಿ ಭಾರೀ ಗಾತ್ರದ ಗುಂಡಿಗಳು ಬಿದ್ದಿರುವ ಕಾರಣ ಸ್ಥಳೀಯರ ದಿನನಿತ್ಯ ಸಂಚಾರಕ್ಕೆ ತೀರಾ ಕಷ್ಟಕರವಾಗಿದೆ. ಇನ್ನು ಮಳೆ ಬಂದರಂತೂ ರಸ್ತೆಗಳು ಕೆಸರಿ ಮಡುವಿನಂತೆ ನಿರ್ಮಾಣವಾಗಿ ವಾಹನ ಸವಾರರು ಹರಸಾಹಸ ಮಾಡಿ ರಸ್ತೆಯಲ್ಲಿ ಓಡಾಡಬೇಕಿದೆ. ರಸ್ತೆ ಹದಗೆಟ್ಟಿರುವ ಕಾರಣ ರೈತರಿಗೆ ಗೊಬ್ಬರ, ಔಷಧ ಹಾಗೂ ಮೂಲಭೂತ ವಸ್ತುಗಳ ಸಾಗಾಣಿಕೆಗಳಿಗೆ ಆಟೋ ಅಥವಾ ಯಾವುದೇ ವಾಹನಗಳು ಬಾಡಿಗೆ ಬರಲು ನಿರಾಕರಿಸುತ್ತಾರೆ ಅಥವಾ 3 ಪಟ್ಟು ಹಣ ಹೆಚ್ಚಿಗೆ ಕೇಳುತ್ತಾರೆಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸ್ಥಳೀಯ ಗ್ರಾಮಗಳಲ್ಲಿನ ಯಾವುದೇ ವ್ಯಕ್ತಿಯ ಆರೋಗ್ಯ ಸಮಸ್ಯೆ ಕಂಡು ಬಂದಲ್ಲಿ ತುರ್ತಾಗಿ ಆಸ್ಪತ್ರೆಗೆ ಕರೆದೊಯ್ಯಲು ಕೂಡ ಸಮಸ್ಯೆಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಇಲ್ಲ ಕೇಳ್ತೀವಿ ಅನ್ಕೋ, ಆಟೋದಾಗ ಯಾರನ್ನ ಕೇಳ್ತೀವಿ ಅನ್ಕೋ, ಇಲ್ಲ ಸರ್ 500 ರೂಪಾಯಿ ಕೊಡ್ತೀರಾ ಬರ್ತೀವಿ, ಇಲ್ಲಾಂದ್ರೆ ರೋಡ್ ಸರಿ ಇಲ್ಲಪ್ಪ ಬರಲ್ಲ ಅಂತಾರೆ. ಇಲ್ಲ ಒಂದು 1000 ರೂಪಾಯಿ ಕೊಟ್ಟರೆ ಬರ್ತಾರೆ, ಇಲ್ಲ 500 ರೂಪಾಯಿ ಕೊಟ್ಟರೆ ಬರ್ತಾರೆ. ಇಲ್ಲ 100 200 ರೂಪಾಯಿಗೆ ಯಾರು ಬರೋದೇ ಇಲ್ಲ ನಮ್ಮ ಕಡೆಗೆ, ಹಳ್ಳಿ ಕಡೆಗೆ ಈ ಕಡೆಗೆ ಆಟೋದವರೇ ಬರೋಲ್ಲ ಯಾರನ್ನು. ಇಲ್ಲ ಒಂದು 500 ಕೊಡಬೇಕು, ಇಲ್ಲ ಒಂದು 1000 ರೂಪಾಯಿ ಕೊಡಬೇಕು, ಹಂಗಾದ್ರೆ ಬರ್ತಾರೆ, ಇಲ್ಲಾಂದರೆ ನಮ್ಗೆ ರೋಡ್ಗೆ ಬರಲ್ಲ ಅವರು. ಎಮರ್ಜೆನ್ಸಿಗೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಯಾರು ಇಲ್ಲೇ ಸತ್ತೋಗ್ಬಿಡೋದು ಅಷ್ಟೇ, ಹೋಗೋಕ್ಕಾಗಲ್ಲ ಹಾಸ್ಪಿಟ್ಲ್ಗೆ. ರೋಡ್ ರಸ್ತೆ ಚೆನ್ನಾಗಿದ್ರೆ ಅಲ್ಲಿ ಯಾರನ್ನ ಆಟೋದವರು ಇಲ್ಲ ಬೈಕವ್ರು ಯಾರನ್ನ ಬರೋದು. ರಸ್ತೆನೂ ಚೆನ್ನಾಗಿಲ್ಲ, ಇಲ್ಲ ಒಂದು ಆಟೋದವರು ಬರೋಲ್ಲ. ಇಲ್ಲೇ ಅಕಸ್ಮಾತ್ ಡೆಲಿವರಿ ಆಗಂಗಿದ್ರೆ ಇಲ್ಲೇ ಡೆಲಿವರಿ ಆಗಿಬಿಡ್ಬೇಕು. ಇಲ್ಲೇ ಅಕಸ್ಮಾತ್ ಏನು ಹೆಚ್ಚು ಕಮ್ಮಿ ಆದರೆ ಇಲ್ಲೇ ಸತ್ತೋಗ್ಬಿಡೋದು ಪಾಪ ತಾಯಿ ಮಕ್ಕಳು ಇಬ್ಬರೂ.
ಏನು ಎಲ್ಲ ಎಮರ್ಜೆನ್ಸಿಗೆ ಏನು ನಮಗೆ ಇದು ಸಿಗ್ತಾಯಿಲ್ಲ.
ಕಾಮಗಾರಿ ರೀಟೆಂಡರ್ ಆಗಿದ್ದರೂ ಸಹ ಕೆಲಸ ಮಂದಗತಿಯಲ್ಲಿ ಸಾಗುವ ಕಾರಣದಿಂದಾಗಿ ಸಂಕಷ್ಟಕ್ಕೆ ದಾರಿ ಮಾಡಿಕೊಟ್ಟಿದೆ ಎಂದು ಸ್ಥಳೀಯರು ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಮೇಲೆ ಇಡೀ ಶಾಪ ಹಾಕುತ್ತಿದ್ದಾರೆ. ಈ ಸಮಸ್ಯೆಗೆ ಕಾರಣ ಏನೇ ಇರಲಿ, ಆದರೆ ಸಂಕಷ್ಟಕ್ಕೆ ಸಿಲುಕಿರೋದು ಮಾತ್ರ ಸಾರ್ವಜನಿಕರು. ಸಂಬಂಧಪಟ್ಟ ಅಧಿಕಾರಿಗಳು ಕನಿಷ್ಠ ಈ ರಸ್ತೆಯಲ್ಲಿರುವ ಗುಂಡಿಗಳನ್ನು ಮುಚ್ಚಿ ಸಾರ್ವಜನಿಕರಿಗೆ ಪರ್ಯಾಯ ವ್ಯವಸ್ಥೆ ಮಾಡಬೇಕಿದೆ. ವರದಿ ಹರೀಶ್, R news Kannada.
ಅಲ್ಲಿ ಒಂದು 10 ಜನ ಹಾರ್ಟ್ ಅಟ್ಯಾಕ್ ಪೇಷಂಟ್ ಬಂದ್ಬಿಟ್ಟು ಸತ್ತೋಗ್ಬಿಟ್ರು. ರೋಡ್ ಚೆನ್ನಾಗಿದ್ದಿದ್ರೆ ಏನಂದ್ರು ಅವ್ರನ್ನೂ ಉಳಿಸ್ಕೋಬೋದಾಯ್ತು, ಹಾಸ್ಪಿಟ್ಲಿಗೆ ಏನಾರು ಕರ್ಕೊಂಡು ಹೋಗ್ಬಿಟ್ಟು. ಈಗ ಬಂದು ಈ ರೋಡು ಇರೋದ್ರಿಂದ 10 ಜನ ಈ ಥರ ಹಿಂಗೆ ಹೊರಟೋಗ್ಬಿಟ್ಟಿದ್ದಾರೆ. ಇದೇ ಥರ ಹಿಂಗೆ ಹೋದರೆ ಎಷ್ಟು ಜನ ಹಿಂಗೆ ಹೊರಟೋಗ್ತಾರೋ. ಹಿಂಗೆ ರೋಡ್ ಏನಾರು ಚೆನ್ನಾಗಿದ್ರೆ 5 ನಿಮಿಷಕ್ಕೆ ನಾವು ಇದು ಗೌರಿಬಿದನೂರ್ಗೆ ಹೋಗ್ಬೋದು, ಏನಾದ್ರು ಅವ್ರನ್ನೂ ಉಳಿಸ್ಕೋಬೋದು. ಯಾರಾದ್ರು ಹುಷಾರಿಲ್ಲ ಅಂತಂದರೆ ಅಥವಾ ಗರ್ಭಿಣಿ ಪೇಷಂಟ್ ಏನಾರು ಇದ್ದರೆ. ಇದೇ ಹಾಸ್ಪಿಟ್ಲು ಇಲ್ಲ, ನಮ್ಮ ಪಂಚಾಯತಿಗೆ ಹಾಸ್ಪಿಟ್ಲು ಇಲ್ಲ, ಏನೂ ಇಲ್ಲ. ಏನೋ ಎಲೆಕ್ಷನ್ಗೆ ಮುಂಚೆ ಬರ್ತಾರೆ, ರೋಡು ಇನ್ನೇನು ನಮ್ಮ ದುಡ್ಡು ಸ್ವಂತ ಖರ್ಚಲ್ಲಿ ಮಾಡಿಬಿಡ್ತೀವಿ ಅಂತಂದು ಹೇಳ್ತಾರೆ. ಆಮೇಲೆ MLA ಆಗ್ತಾರೆ, ಆಮೇಲೆ ನಮ್ಮ ಕೈಗೂ ಸಿಗಲ್ಲ, ಯಾರಿಗೂ ಸಿಗಲ್ಲ, ಎಲ್ಲ ಹೊರ್ಟೋಗ್ಬಿಡ್ತಾರೆ.